Hi friends, welcome to our art village life YouTube channel. ಇವತ್ತು ನಾವು ಪಾರಿವಾಳಗಳಿಗೆ ಯಾವ ಥರ training ಮಾಡ್ತೀವಿ ಅನ್ನೋದನ್ನು ವಿಡಿಯೋನ ಹಾಕ್ತಾಯಿದ್ದೀನಿ.
ಇದು ನೋಡಿ ಪಾಪ, ಇಲ್ಲಿ ಒಂದೇ ಇದೆ ಅದು. ಮರಿಗಳನ್ನು ಅವ್ರು ತಗೊಂಡೋದ್ರು. ಅಲ್ಲಿ ಬಿಟ್ಟು ನೋಡ್ತೀನಿ, ನೋಡೋಣ ಬರುತ್ತೆ ಮನೆ ಹತ್ರ ಅಂತ. ಈ ಒಂದು ವೀಕಿಂದ ಅವರೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಂದರೆ ಪಾರಿವಾಳಗಳನ್ನು ತಗೊಂಡೋಗಿ ಅಲ್ಲೆಲ್ಲರೂ ಸ್ವಲ್ಪ ಮನೆಯಿಂದ ಒಂಚೂರು ಗ್ಯಾಪಲ್ಲಿ ಬಿಟ್ಬಿಟ್ಟು ಅವು ಬರ್ತಾ ಇದ್ದಾವ ಅಂತ ಹೇಳಿಬಿಟ್ಟು ಎಲ್ಲ ನೋಡ್ತಾ ಇದ್ದಾರೆ. ಹಾಗೆ ಇವತ್ತೂ ಅಲ್ಲಿ ಸ್ವಲ್ಪ ದೂರದಲ್ಲಿ ತಗೊಂಡೋಗಿ ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಇದು ಪಾಪ ಅಪ್ಪ ಪಾರಿವಾಳ ಒಂದೇ ಇದೆ ಇದು. ಇದಂತೂ ಬೇಜಾರಾಗಿರುತ್ತೆ ಯಾವಾಗಲೂ. ಅದೇನಾದ್ರು ಮರಿಗಳು ಹೋದರೆ ಅಂತೂ ಇನ್ನೂ ಫುಲ್ ಬೇಜಾರಾಗ್ಬಿಟ್ಟಿರುತ್ತೆ. ಅದಕ್ಕೆ ಇವಾಗ ಎಲ್ಲ ನೋಡ್ತಾ ಇದ್ದಾರೆ, ಮರಿಗಳು ತಗೊಂಡೋಗ್ಬಿಟ್ರೆ ಬರುತ್ತಾ ಮನೆಗೆ ಅಂತ ನೋಡ್ತಾ ಇದ್ದಾರೆ. ಸಂಜೆ ಆಗಿದೆ, ಬೆಳಗ್ಗೆ ಒಂದ್ಸಲ ಎಲ್ಲ ಬಿಟ್ಟು ನೋಡಿದ್ರು, ಅದು ಬಂತು ಮನೆ ಹತ್ರ. ಅದು ಒಂದು 15 ಮಿನಿಟ್ಸ್ ಎಲ್ಲ ಹಾರಾಡ್ಬಿಟ್ಟು ಫುಲ್ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಬಂದ್ವು. ಹಾಗಾಗಿ ಸಂಜೆ ಒಂದ್ಸಲ ಬಿಟ್ಬಿಟ್ಟು ಫುಲ್ ಏರಿಯಾ ಎಲ್ಲ ನೋಡ್ಕೊಂಡ್ಬಿಟ್ರೆ, ಇಲ್ಲಿ ಏರಿಯಾ ಎಲ್ಲ ನೋಡ್ಕೊಂಡ್ರೆ ನಾವು ಇಲ್ಲಿಂದ ತಗೊಂಡೋಗ್ಬಿಟ್ರು ಒಂದ್ಸಲ ಬಿಟ್ರು ಬರುತ್ತೆ ಅಂತ ಹೇಳಿ ಇವಾಗ ತಗೊಂಡು ಹೋದ್ರು ಪಾರಿವಾಳನ. ಅಲ್ಲಿ ಕಾಣಿಸ್ತಾ ಇಲ್ಲ ನೋಡಿ, ಇಲ್ಲಿದ್ದಾರೆ. ಎಲ್ಲಿ ಅಂದರೆ ಇಲ್ಲಿ ಮೋಸ್ಟ್ಲಿ ಅದು ಕಾಣಿಸ್ತಿಲ್ಲ ಅಂತ ಅನ್ಕೋತೀನಿ. ಅಲ್ಲಿಂದ ಬಿಡ್ತಾ ಇದ್ದಾರೆ ಇವಾಗ. ನೋಡಬೇಕು ಎಷ್ಟು ಇದು ಮಾಡಿಕೊಂಡು ಬರುತ್ತೆ ಅಂತ. ನಾನು ಇಲ್ಲಿ ಹ್ಞೂ ಓಕೆ ಬಿಡಿ ಅಂತ ಕೈ ತೋರಿಸ್ತಾ ಇದ್ದೀನಿ. ಅವರೂ ಬಿಡೋದಕ್ಕೆ ನೋಡ್ತಾ ಇದ್ದಾರೆ. ಅದು ನೋಡ್ತಾನೆ ಇರಬೇಕು, ಇಲ್ಲಾಂದರೆ ಎಲ್ಲಿ ಹೊರಗೋಗ್ಬಿಡುತ್ತೋ ಅಂತ ಭಯ ಆಗುತ್ತೆ. ಎಲ್ಲರೂ ಸ್ವಲ್ಪ ಅಂದರೆ ಇವಾಗ ಹೊಸ್ದಾಗೆಲ್ಲ ಬಿಡ್ತಾ ಇರೋದಲ್ವ, ಎಲ್ಲಾದರೂ ದೂರ ಹೋಗಿಬಿಟ್ರೆ ಅಥವಾ ಆ ಕಡೆ ಏನಾದರೂ ಗೊತ್ತಾಗಲಿಲ್ಲ ಪ್ಲೇಸು ಅಂದರೆ ಅಂತ ಹೇಳಿಬಿಟ್ಟು ಫುಲ್ ಭಯ ಆಗ್ಬಿಡುತ್ತೆ. ನೋಡಿ, ಒಂದು ಪಾರಿವಾಳ ಇಲ್ಲೇ ಬಂತು, ಅಲ್ಲೇ ಹಾರಾಡಿಕೊಂಡು ಬೆಳಗ್ಗೆ ಒಂದು ಸಲ ಬಿಟ್ಟಿದ್ರು. ಹಾಗಾಗಿ ಮನೆ ಸ್ವಲ್ಪ ನೋಡ್ಕೊಂಡಿದ್ದಾವೆ ಅನ್ಕೋತೀನಿ. ಇವಾಗ ಸ್ವಲ್ಪ ಹಾರಾಡೋದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾವೆ. ಪ್ರಾಕ್ಟೀಸ್ ಮಾಡಿಕೊಂಡು ಸ್ವಲ್ಪ ಹಾರಾಡ್ತಾ ಇದ್ದಾವೆ. ಮನೆ ಗೊತ್ತಾದ್ರೂ ಒಂದು 10 ನಿಮಿಷ 15 ನಿಮಿಷ ಹಿಂಗೆ ಹಾರಾಡಿಕೊಂಡು ಆಮೇಲೆ ಮನೆ ಹತ್ರ ಬರ್ತವೆ. ಇಲ್ಲಾಂದರೆ ಸ್ವಲ್ಪ ಸುಸ್ತಾದಮೇಲೆ ಮನೆ ಹತ್ರ ಬರೋದು. ಅವಕ್ಕೂ ಪ್ರಾಕ್ಟೀಸ್ ಆಗಬೇಕಲ್ವ, ಹಾಗಾಗಿ ಅವೇನೇ ನ್ಯಾಚುರಲಾಗಿ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾವೆ. ಇನ್ನು ಅಲ್ಲೇ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ. ಮೋಸ್ಟ್ಲಿ ಮೊಬೈಲಲ್ಲಿ ಕಾಣಿಸ್ತಿಲ್ಲ ಅನಿಸುತ್ತೆ ಡೈರೆಕ್ಟಾಗಿ. ಅದು ಸೂರ್ಯ ಒಳ್ಳೆ ಫುಲ್ ರೆಡ್ ಆಗಿಬಿಟ್ಟು ಅದ್ರ ಜೊತೆ ಈ ಪಾರಿವಾಳಗಳು ಹಾರುತ್ತಾ ಇರೋದಂತೂ ಸೂಪರಾಗಿ ಕಾಣಿಸ್ತಾ ಇದೆ. ತುಷಿ ಬಾ, ನಾವು ಕೆಳಗೆ ಕುತ್ಕೊಳ್ಳೋಣ. ಅವು ಇನ್ನೂ ಈ ಏರಿಯಾಗೆ ಬಂದಿಲ್ಲ. ಅಯ್ಯೋ, ಅಲ್ಲೆಲ್ಲ ಹೋದ್ವಲ್ಲ ಪಾಪ. ಇಲ್ಲ, ಅಪ್ಪ ಪಾರಿವಾಳ ಕೂಗ್ತಾ ಇದೆ, ಮರಿಗಳು ಕಾಣಿಸ್ತಿಲ್ವಲ್ಲ, ಎಲ್ಲೋಗ್ಬಿಟ್ವೋ ಏನೋ ಅಂತ. ಅವಂತೂ ಎಲ್ಲಿ ಹೋಗಿದ್ದಾವೆ ಅಂದರೆ ಮೋಸ್ಟ್ಲಿ ಅವಕ್ಕೀಗ ಬೇಲೂರು ಸಹ ಕಾಣಿಸ್ತಾ ಇರ್ಬೋದು, ಅಷ್ಟು ದೂರದಲ್ಲಿ ಹೋಗಿದ್ದಾವೆ. ಏರಿಯಾ ಕಾಣಿಸ್ತಿದೆಯೋ, ನಮ್ಮ ಮನೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ.
ಎಲ್ಲ ಹಾರ್ತಾ ಇದೆ. ಹಾಂ, ಇಲ್ಲಿ ಹತ್ತಿರ ಬಂತು, ಇಲ್ಲಿ ಹತ್ತಿರ ಬಂದ್ವು, ಹತ್ತಿರ ಬಂದ್ವು, ಮನೆ ಹತ್ರನೇ ಬಂದ್ವು. ಗೊತ್ತಿಲ್ಲ ಕೂರುತ್ತೆ. ಸತೋಷಿ ಕೈ ಏನು ಮಾಡಬೇಡ, ಬಾ ಇಲ್ಲಿ ಕೆಳಗಡೆ ಕುತ್ಕೊಳ್ಳೋಣ ನಾವು ಹೆಂಗಾದ್ರು ಆಗಲಿ. ಬಾ ತಕ್ಷಿ, ಕೆಳಗಡೆ ಕುತ್ಕ. ಅವು ನೋಡ್ಕೊಂಡು ಹೋದ್ವು ಮನೇನ, ಮನೆ ನೋಡ್ಕೊಂಡು ಹೋಗಿದ್ದಾವೆ ಅಂದರೆ ಬರ್ತವೆ ಅಂತ. ಇವಾಗ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾವೆ ಹಾರೋದನ್ನು, ಸ್ವಲ್ಪ ಜಾಸ್ತಿ ಹಾರೋದನ್ನು. ಫುಲ್ ದೂರ ಹೋಗ್ಬಿಟ್ಟಿದ್ದಾವೆ ಇವಾಗ. ಎಷ್ಟು ದೂರ ಅಂದರೆ ಮೋಸ್ಟ್ಲಿ ಈ ಏರಿಯಾನೇ ಬಿಟ್ಟು ಹೋಗ್ಬಿಟ್ಟಿದ್ದಾವೆ. ಬಂದ್ವು ಮತ್ತೆ ಬರ್ತಾ ಇದ್ದಾವೆ. ಎಷ್ಟು ದೂರ ಇದೆ ಅಂದರೆ ಚುಕ್ಕಿ ಥರ ಕಾಣಿಸ್ತಾ ಇದ್ದಾವೆ ನಮಗೆ. ಇಲ್ಲಿ ಡೈರೆಕ್ಟಾಗಿ ನೋಡೋದಕ್ಕೇ ಥರ ಚುಕ್ಕಿ ಥರ ಕಾಣಿಸ್ತಾ ಇದ್ದಾವೆ. ಫುಲ್ ಒಂಥರ ರೆಕ್ಕೆ ಬಡಿಯೋದು ಸ್ಲೋ ಆಗಿಬಿಡ್ತು, ಅಂದರೆ ಸುಸ್ತಾಯಿತು ಅನಿಸುತ್ತೆ. ಅವು ಎಷ್ಟು ಪ್ರಾಕ್ಟೀಸ್, ಅವಕ್ಕೆ ಸೆಲ್ಫ್ ಪ್ರಾಕ್ಟೀಸ್, ಅವು ಎಷ್ಟು ಪ್ರಾಕ್ಟೀಸ್ ಮಾಡ್ತವೆ ಅಂದರೆ ಅಷ್ಟು ಸುಸ್ತಾದ್ರೂ ಬಂದು ಕೂರಲ್ಲ, ಎಲ್ಲೂ ಕೂರಲ್ಲ. ನಾನ್ ಸ್ಟಾಪ್ ರೆಕ್ಕೆ ಬಡಿತಾನೆ ಇರುತ್ತೆ. ನಮಗೆ ಭಯ ಆಗ್ತಿರುತ್ತೆ, ಅಯ್ಯೋ ಸುಸ್ತಾಯ್ತೇನೋ ಬಿದ್ದುಬಿಡ್ತವೇನೋ ಅಂತ. ನಮಗೆ ಕಾಣಿಸ್ತಾ ಇಲ್ಲ, ಅಷ್ಟು ದೂರ ಹೋಗಿದ್ದಾವಲ್ಲಿ.
ನಂಗೆ ಕಾಣಿಸ್ತೈತೆ ಅಲ್ಲೇ ಒಂದು ಸ್ವಲ್ಪ.
ಅದು ಚಿಕ್ಕದಾಗಿ ಕಾಣಿಸ್ತಾ ಇದ್ದದು,
ಹ್ಮ್.
ಈ ಗೊರವಂಕ ಹಕ್ಕಿಗಳು ಕಾಣಿಸ್ತಾವಲ್ಲ ಆ ಥರ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಬಂದ್ವು, ಇಲ್ಲಿ ಬಂದು ಮತ್ತೆ ಆ ಕಡೆ ಹೋದ್ವು ನೋಡಿ, ಬಂದು ಕುತ್ಕೊಂಡ್ವು. ಅವು ಬರಲ್ಲ ಅಂತ ಅಂದ್ಕೊಂಡೆ, ಅವು ಬಂದು ಪಾಪ ಬೇಗ ಸುಸ್ತಾಗ್ಬಿಡ್ತು ಅನ್ಸುತ್ತೆ. ಬೆಳಗ್ಗೆನೂ ಜಾಸ್ತಿ ಹಾರಾಡಿದ್ವಲ್ಲ, ಹಾಗಾಗಿ ಇದಂತೂ ಫುಲ್ ಬಾಯೆಲ್ಲ ಓಪನ್ ಮಾಡ್ಕೊಂಡು ಉಸಿರಾಡ್ತಾ ಇದೆ, ಅಷ್ಟು ಸುಸ್ತಾಗಿ ಹೋಗ್ಬಿಟ್ಟಿದೆ. ಅಲ್ಲಿಗೆ ಹೋಯ್ತು ಅದ್ರ ಜೊತೆ. ಅದನ್ನು ಫುಲ್ಲು ಸುಸ್ತಾಗ್ಬಿಟ್ಟು ಬಾಯಲ್ಲೆಲ್ಲ ಉಸಿರಾಡ್ತಾ ಇದೆ. ಒಂಥರ ಬಿಟ್ಟು ಮನೆ ಹತ್ರ ಬಂದರೆ ಏನೋ ಒಂಥರ ಖುಷಿಯಾಗುತ್ತೆ.
ಇಲ್ಲಿ ನಾವು ಮನೆ ಹತ್ರ ಯಾವ ಥರ ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಫಸ್ಟು ಮನೆಯಿಂದ ಕೆಳಗಡೆ ಒಂದು ಸಲ ಬಿಟ್ಟು ನೋಡಿದ್ವಿ, ಸೀದಾ ಮನೆ ಹತ್ರನೇ ಹೋಯಿತು. ಆಮೇಲೆ ಸ್ವಲ್ಪ ನಮ್ಮದೇ ಹೊಲ ಇದೆಯಲ್ವ, ಅಲ್ಲಿ ಹೊಲದಲ್ಲೇ ಸುತ್ತಮುತ್ತ ಬಿಟ್ಟು ನೋಡಿದ್ವಿ. ಇವಾಗ ಬೇರೆಯವ್ರ ಹೊಲ ಸ್ವಲ್ಪ ದೂರಕ್ಕೆ ತೊಗೊಂಡೋಗಿದ್ದಾರೆ. ನೆಕ್ಸ್ಟ್ 1 ಕಿಲೋಮೀಟರ್ 2 ಕಿಲೋಮೀಟರ್ ಈ ಥರ ಹೋಗ್ತಾರೆ. ಬಟ್ ಅವಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕು ಹಾರೋದು, ಅಂದರೆ ದೂರದಿಂದ ಬರಬೇಕಲ್ವ, ಸುಸ್ತಾಗುತ್ತೆ. ಮತ್ತು ಅವು ಏರಿಯಾ ಫುಲ್ ಎಲ್ಲ ನೋಡ್ಕೊಂಡು ನೋಡಿಕೊಂಡು ಬರೋ ಅಷ್ಟರೊಳಗೆ ಇನ್ನೂ ಜಾಸ್ತಿ ಟೈಮ್ ತಗೊಳುತ್ತೆ. ಅಷ್ಟು ಹಾರೋ ಕೆಪಾಸಿಟಿನೂ ಅವಕ್ಕೆ ಬರಬೇಕು. ಹಾಗಾಗಿ ಫಸ್ಟ್ ಇಲ್ಲಿ ಸರೌಂಡಿಂಗಲ್ಲೆಲ್ಲ 1 ವೀಕ್ ಫುಲ್ training ಕೊಟ್ಬಿಟ್ಟು ಆಮೇಲೆ ಸ್ವಲ್ಪ ಜಾಸ್ತಿ ದೂರ ಬಿಡೋಣ ಅಂತ ಅಂದ್ಕೊಂಡು ಡೈಲಿ ಬೆಳಗ್ಗೆ ಮತ್ತು ಸಂಜೆ 2 ಟೈಮೂ ಸಹ ಬಿಡ್ತಾಯಿದ್ದಾರೆ. ಇವಾಗ ಒಂದು ಫುಲ್ ಫಸ್ಟೇ ಮನೆ ಹತ್ರ ಹೋಗ್ಬಿಡ್ತು, ಇನ್ನೊಂದಂತೂ ಫುಲ್ ರೌಂಡ್ ಹೊಡ್ಕೊಂಡು ಹೋಗ್ತಾ ಇದೆ. ಜಾಸ್ತಿ ಇದೆ, ಇದೇ ಜಾಸ್ತಿ, ಅಂದರೆ ಜಾಸ್ತಿ ಆ ಏರಿಯಾ ಎಲ್ಲ ನೋಡ್ಕೊಳ್ಳೋದು ಇದೇನೆ. ಅದಂತೂ ಫಸ್ಟೇ ಮನೆ ಹತ್ರ ಬಂದುಬಿಡುತ್ತೆ. ಬಟ್ ಇದು ಒಂದು 10 ಮಿನಿಟ್ಸ್ ಆ ಥರ ಎಲ್ಲ ಫುಲ್ ಹಾರಾಡಿಕೊಂಡು ಫುಲ್ಲು, ಅಂದರೆ ಅದು ಪ್ರಾಕ್ಟೀಸ್ ಮಾಡುತ್ತೆ ಅನಿಸುತ್ತೆ. ಆ ಥರ ಎಲ್ಲ ಮಾಡಿಕೊಂಡು ಆಮೇಲೆ ಮನೆ ಹತ್ರ ಹೋಗೋದು. ಯಾವಾಗಲೂ ಬಿಟ್ರೂ ಅಷ್ಟೇ, ಅದು ಫಸ್ಟ್ ಹೋಗ್ಬಿಟ್ಟು ಕುತ್ಕೊಬಿಡುತ್ತೆ, ಇದು ಆಮೇಲೆ ಲಾಸ್ಟಿಗೆ ಬರೋದು. ಹಾಗಾಗಿ ಅದನ್ನೇ ನೋಡ್ತಾ ಇದ್ವಿ, ಎಲ್ಲಿ ಹೋಗುತ್ತೆ ಅಂತ. ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಭಯನೇ ಆಗೋಗ್ಬಿಡುತ್ತೆ, ಎಲ್ಲಾದರೂ ಹೋಗ್ಬಿಡುತ್ತೇನೋ, ಅಂದರೆ ಹೊರ್ಗಡೆ ಅದಕ್ಕೇನಾದರೂ ಜಾಗ ಗೊತ್ತಾಗದೇ ಇದ್ದರೆ ಅಂತ ನಮಗೇನೆ ಒಂಥರ ಭಯ ಆಗಿಬಿಡುತ್ತೆ. ಈಗ ಇನ್ನೂ ಎರಡನ್ನೂ ಸಹ ಹೋಗಿ ಅಲ್ಲಿ ಮನೆ ಹತ್ರ ಕೂತ್ಕೊಂಡ್ವು. ಅವು ಏನೋ ಅಂದರೆ ಯಾವುದಾದ್ರೂ ಗುರ್ತು ಹಿಡ್ಕೊಂಡು ಹೋಗಿ ಕೂತ್ಕೊಳ್ಳುತ್ತೆ ಅನಿಸುತ್ತೆ. ನಮ್ಮದು ಜಾಸ್ತಿ ಅವು ಕೂರೋದು ಹಂಚು ಮೇಲೇ, ಅಲ್ಲಿ ನಮ್ಮದು ರೆಡ್ ಕಲರ್ ಹಂಚು ಮೇಲೆ ಹಾಕ್ಸಿದ್ದೀವಲ್ವ, ಅದ್ರ ಮೇಲೇ ಜಾಸ್ತಿ ಬಂದು ಕುತ್ಕೊಳ್ಳೋದು. ಅಂದರೆ ನಾವು ಅಂದ್ಕೊಂಡಿರೋದು ಅವು ಆ ಹಂಚನ್ನು ಐಡೆಂಟಿಫೈ ಮಾಡ್ತವೆ ಅನಿಸುತ್ತೆ. ಹಾಗಾಗಿ ಯಾವಾಗ್ಲೂ ಅಷ್ಟೇ ಎರಡನ್ನೂ ಬಂದು ಅಲ್ಲಿ ಹಂಚು ಮೇಲೆ ಕುತ್ಕೊಳ್ಳುತ್ತೆ. ಇವಾಗ ಇನ್ನೊಂದು 2 ದಿನ ಬಿಟ್ಟು 1 ಕಿಲೋಮೀಟರಿಂದ ಬಿಡೋಣ ಅಂತ ಅನ್ಕೋತಾ ಇದ್ದೀವಿ. ಆಮೇಲೆ ನೋಡಬೇಕು, ನೆಕ್ಸ್ಟ್ ಬೇಲೂರಿಗೆ ತೊಗೊಂಡೋಗಿ ಬಿಡಬೇಕು. ನಮಗೆ ಇನ್ನೇನು ಬೇಲೂರು ಒಂದು 7 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ತೊಗೊಂಡೋಗಿಬಿಟ್ಟು ಒಂದು ಸಲ ನೋಡ್ಕೋಬೇಕು ಬರುತ್ತಾ ಇಲ್ವಾ ಅಂತ. ಇದು ಫಸ್ಟ್ ಟೈಮ್ ಮನೆ ಹತ್ರನೇ ಬಿಟ್ಟಿದ್ದು, ಮನೆಯಿಂದ ಕೆಳಗಡೆನೇ ಬಿಟ್ಟಿದ್ದು. ಅವು ಸೀದಾ ಬಂದು ಮನೆಯ ಮೇಲೇ ಕುತ್ಕೊಂಡು ಫಸ್ಟು ಇದೇ ಬಿಟ್ಟಿದ್ದು. ಅಂದರೆ ಮನೆಯಿಂದ ಸ್ವಲ್ಪ ದೂರ, ಫಸ್ಟ್ ಇಲ್ಲಿಂದ ಮೇಲ್ಗಡೆನೇ ನಿಂತ್ಕೊಂಡು ಹಾರಿಸೋರು. ಅದು ಬಂದು ಅದು ಏನು ಅಪ್ಪ ಇದೆ ಅದ್ರ ಮೇಲೆ ಕೂತ್ಕೊಳ್ತಿದ್ವು, ಅದ್ರದ್ದೇನು ಗೂಡಿದೆ ಅಲ್ಲಿ. ಇವಾಗ ಫಸ್ಟ್ ಟೈಮ್ ಕೆಳಗಡೆಯಿಂದ ಇದು ಹಾರಿಸಿದ್ದು ಮೇಲ್ಗಡೆಗೆ. ಅವಂತೂ ಬಂದು ಕುತ್ಕೊಬಿಟ್ವು ಫಸ್ಟೇ ಮನೆ ಹತ್ರ ಬಂದು. ಎಲ್ಲೂ ಹೊರಗಡೆ ಎಲ್ಲೂ ಹಾರಲಿಲ್ಲ ಅವಾಗಿನ್ನೂ ಅಷ್ಟು ಅವಕ್ಕಿನ್ನೂ ಪ್ರಾಕ್ಟೀಸ್ ಆಗಿರಲಿಲ್ಲ. ಹಾಗಾಗಿ ಮನೆ ಹತ್ರ ಬಂದ ತಕ್ಷಣವೇ ಮೇಲೆ ಕುತ್ಕೊಂಡ್ಬಿಟ್ವು ಟೆರಸ್ ಮೇಲೆ. ಆಮೇಲೆ ಸ್ವಲ್ಪ ದೂರಕ್ಕೆ ತೊಗೊಂಡೋಗ್ಬಿಟ್ರು, ಅಂದರೆ ರೋಡಿಂದ ಸ್ವಲ್ಪ ತೊಗೊಂಡೋಗ್ಬಿಟ್ರು. ಹಾಗಾಗಿ ಅದೊಂದು ಸ್ವಲ್ಪ ರೋಡೆಲ್ಲ ನೋಡಿಕೊಂಡು ಸುತ್ತಾಡಿಕೊಂಡು ಮನೆ ಹತ್ರ ಬರ್ತಾಯಿದೆ.
ಅದು ನೋಡಿ ಯಾವಾಗ್ಲೂ ಅಷ್ಟೇ ಹಂಚ್ ಮೇಲೇ ಇಳಿಯೋದು. ಹಂಚು ನೋಡಿಕೊಂಡು ಆಮೇಲೆ ಬಂದು ಮನೆ ಹತ್ರ ಕೂತ್ಕೊಳ್ಳುತ್ತೆ, ಇಲ್ಲ ಹಂಚ್ ಮೇಲೇ ಇಳಿಯುತ್ತೆ. ಇನ್ನು ನೋಡ್ತಾಯಿದ್ರೆ ಒಂಥರ ಖುಷಿಯಾಗುತ್ತೆ. ಇನ್ನು ಅವಾಗೇ ಹಾರಾಡಿಕೊಂಡು ಮನೆ ಹತ್ರ ಬರಬೇಕು ಅಂದರೆ ಹೊರಗಡೆ ಹೋಗ್ಬಿಟ್ಟು ಅವಾಗೇ ಹಾರಾಡ್ಕೊಂಡು ಮನೆ ಹತ್ರ ಬರಬೇಕು. ನಾವಂತೂ ಅದನ್ನೇ ವೆಯ್ಟ್ ಮಾಡ್ತಾ ಇದ್ದೀವಿ, ಅವಾಗೇ ಹಾರಬೇಕು ಅಂತ. ಅವಂತೂ ಹಂಚ್ ಮೇಲೆ ಹೋಗಿ ಈ ಥರ ಕುತ್ಕೊಂಡ್ಬಿಟ್ರೆ ಎಷ್ಟೊತ್ತಾದರೂ ಬರೋದೇ ಇಲ್ಲ ಮೇಲೆ. ಇದು ಇಲ್ಲಿ ಇದು ಗಂಡು ಪಾರಿವಾಳ ಏನು ಅಪ್ಪ ಇದೆ ಅಲ್ಲ, ಅದು ಬಡ್ಕೋತಾನೇ ಇರುತ್ತೆ. ಹಾಗಾಗಿ ನಮಗೆ ಒಂಥರ ಬೇಜಾರಾಗುತ್ತೆ, ಓ ಅದು ಹುಡುಕ್ತಾ ಇದೆಯೇನೋ, ಅದಕ್ಕೆ ಅದು ಆ ಥರ ಬಡ್ಕೋತಾ ಇದೆಯೇನೋ ಅಂತ ನಮಗೆ ಒಂಥರ ಫೀಲ್ ಆಗುತ್ತೆ. ಹಾಗಾಗಿ ಇವರು ಅಷ್ಟು ಹಂಚ್ ಮೇಲಿದ್ರೂ ರಿಸ್ಕ್ ತೊಗೊಂಡೋಗಿ ಓಡಿಸ್ತಾ ಇರ್ತಾರೆ. ಅದು ಅಂದರೆ ಬಡ್ಕೊಳ್ಳೋದು ಮನೆ ಒಳಗಡೆಯೂ ಸಹ ಕೇಳಿಸುತ್ತೆ. ಹಾಗಾಗಿ ಒಂಥರ ಬೇಜಾರಾಗುತ್ತೆ. ಹಾಗಾಗಿ ಅವರು ಓಡಿಸ್ತಾನೇ ಇರ್ತಾರೆ ಯಾವಾಗ್ಲೂ. ಹೊರಗಡೆ ಬಿಟ್ಟರೆ ಒಂದು ಹಂಚ್ ಮೇಲೇ ಕೂರೋದು. ಹಾಗಾಗಿ ಅವರಿಗೊಂಥರ ಬೇಜಾರಾಗುತ್ತೆ ಅಂತೆ. ಅದು ಹೆಣ್ಣು ಪಾರಿವಾಳ ಬೇರೆ ಹಾರೋಯ್ತಲ್ಲ, ಹಾಗಾಗಿ ಮಕ್ಕಳು ಎಲ್ಲ ಹೋಗ್ಬಿಡ್ತೇನೋ ಅಂತ ಅದು ಸುಮ್ಮನೆ ಗಾಬರಿ ಆಗಿಬಿಡುತ್ತೆ, ಪಾಪ ಅಲ್ವಾ ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಸಾಮಾನ್ಯ ಈ ಹಾರಿಸೋದು ಏನು ಪಾರಿವಾಳಗಳನ್ನ ಹೊರಗಡೆ ಬಿಡ್ತೀವಿ, ಆ ಟೈಮ್ ಬಿಟ್ಟರೆ ಇನ್ನೆಲ್ಲ ಟೈಮು ಅದ್ರ ಜೊತೆಯೇ ಬಿಟ್ಟಿರ್ತೀವಿ. ಹೊರಗಡೆ ಎಲ್ಲೂ ಯಾವಾಗ್ಲೂ ಹೊರಗಡೆನೇ ಬಿಟ್ಟಿರಲ್ಲ, ಅದು ಸ್ವಲ್ಪ ಬಡ್ಕೊಳ್ಳುತ್ತೆ ಅಂತ. ಅದನ್ನು ಹೊರಗಡೆ ಬಿಡೋದಕ್ಕೆ ಒಂದು ಭಯ ಅಂದರೆ ಎಲ್ಲಿ ಹಾರೋಗ್ಬಿಡುತ್ತೋ ಮತ್ತೆ ಅದು ಹೆಣ್ಣು ಪಾರಿವಾಳ ಹೋಯ್ತಲ್ವ, ಆ ಥರ ಹೋಗ್ಬಿಡುತ್ತೆ ಅಂತ ಭಯ ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಪಾರಿವಾಳಗಳಿಗೆ ನಾವು ಯಾವ ಥರ training ಮಾಡ್ತಾಯಿದ್ದೀವಿ ಅನ್ನೋ ಅಂಥ ಒಂದು ವಿಡಿಯೋ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಾಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಮ್ಮ ಚಾನಲ್ನ ವಾಚ್ ಮಾಡಿ. Thank you.